ಇಂಥ ವ್ಯವಹಾರಕ್ಕೆ ಬರುವಂಥದ್ದು ಸಂಕ್ರಾಂತಿ ಅದಕ್ಕೆ ನಾನು ಹೇಳಬೇಕಲ್ಲ ಸಂಕ್ರಾಂತಿ ವರ್ಷ ಅಂತಂದ್ರೀಗ ಸಂಕ್ರಾಂತಿ ಫಲವನ್ನು ನೋಡಿ ಅಲ್ಲಿ ದುಡಿಬೇಕು ಅದರಿಂದ ಅನಿತರನ್ನು ಮುಂದೆ ಕೊಟ್ಟದ ಅರಸನ ಅರಮನೆಗೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀ ಈ ಪದ ಯಾರು ಯಾರಿಗೆ ಅರಸನ್ ಅಲ್ಲ ಕಾಯ್ತಾ ಇರೋವರೆಗೆ ಇಲ್ಲ ಅಧಿಕಾರದಲ್ಲಿ ಇರೋವರೆಗೆ ಅಂಟೋಮೆಂಟ್ ಸ್ಟ್ರೈಟ್ ಅರಸನ್ ಅರಾಮನಾಗಿ ಕಾರ್ಮೋಡ ಕವಿದಿತ್ತು ಅದು ಪರಿಹಾರ ಮಾಡ್ಕೊಂಡ್ರು ಸರಿಯಾಗಿದೆ ಈ ಪ್ರಪಂಚದಲ್ಲಿ ಯುದ್ಧಗಳು ನಡಿತಾ ಇದೆ ಅಲ್ಲಗ ಅದ್ರ ಬಗ್ಗೆ ಏನು ಹೇಳ್ತಾರೆ ಸಮಚಿ ಇನ್ನೂ ಮುಂದುವರಿತು ಇನ್ನು ಮುಂದುವರಿದ ಸೀಸ್ ಫೈರ್ ಆಗಿದ್ದೆ ಅಂತ ಹೇಳ್ತೀರಾ ಮಾಡಿದ ನಿಲ್ಲಿಸಿದ್ದರೆ ಯುದ್ಧ ಅಂತ ಹೇಳ್ತಾರಲ್ಲ ಮನಸ್ಸು ನಿಲ್ಲಿಸಬೇಕಲ್ಲ ನಿಂತಿದೆ ಮನಸ್ಸರು ನಿಲ್ಲಬೇಕು ಮನಸ್ಸರು ನಿಂತ ಯುದ್ಧ ನಿಲ್ಲಿಸ್ಬೇಕು ತೃರ್ಥವಾದ ಮನಸ್ಸುಗಳು ನಾವು ಮನಸ್ಸು ಗೆಲ್ಲಬೇಕು ಬೆಟ್ಟಗ ನಗರವನ್ನು ಕಟ್ಟಿದ್ರು ಅಂಬೇಡ್ಕರ್ ಅವರು ಗಾಡಿಯಿಂದ ಏನಾಗಬಾರ್ದು ನೀರಿನಿಂದ ಏನಬಾರದು ವಿಜ್ಞಾನಿಂದ ಏನಾಗಬಾರ್ದು ಆ ಮಟ್ಟಕ್ಕೆ ಕಟ್ಟಿದ್ರು ಒಬ್ಬ ಲಾಡಲನ್ನು ಮನಸ್ಸು ಕಟ್ಟಿದ್ರು ಹತ್ರ ಉಳಿದಾರೆ ಎಲ್ಲ ಕಟ್ಟಿದ್ರು ಉಳಿತು ಮನಸ್ಸು ಕಟ್ಟಲಿಲ್ಲ ಮನಸ್ಸು ಕಟ್ಟವನ್ನು ಕೆಲಸ ಮಾಡುವಾಗ ಇದು ಭಾರತದ ಏನಾದ್ರು ಪಾತ್ರ ಇರ್ತದ ಭಾರತದಲ್ಲಿ ದೊಡ್ಡ ಒಂದು ಆಘಾತದ ರಕ್ಷಣೆ ಇದೆ ಜಗತ್ತು ತಿರುಗಿ ಮೂಡುವಂತ ಒಂದು ಆಘಾತದ Thank you.